ರಾಜ್ಯದಲ್ಲಿ ಹೃದಯಾಘಾತ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ. 15 ವರ್ಷದ ಒಳಗಿನ ಮಕ್ಕಳಿಗೆ ಇದೀಗ ಪರೀಕ್ಷೆ ಕಡ್ಡಾಯ ಅಂತ ಹೇಳಿ ಆರೋಗ್ಯ ಸಚಿವ dinesh gundurao ಹೇಳಿದ್ದಾರೆ. ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗುತ್ತಿರುವ ಹಿನ್ನೆಲೆ 15 ವರ್ಷದ ಒಳಗಿನ ಮಕ್ಕಳಿಗೆ ಸ್ಕ್ರೀನಿಂಗ್ ಕಡ್ಡಾಯ, ಪರೀಕ್ಷೆ ಕಡ್ಡಾಯ. ಸಭೆ ಬಳಿಕ dinesh gundurao ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಾರ್ವಜನಿಕರಲ್ಲಿ ಈ ವಿಚಾರವಾಗಿ ಅರಿವು ಮೂಡಿಸಬೇಕಾಗಿದೆ. ಹುಟ್ಟಿನಿಂದಾಗಲೇ ಮಕ್ಕಳಿಗೆ ಹೃದಯ ಸಂಬಂಧಿ ಕಾಯಿಲೆ ಇರುತ್ತವೆ, ಎಷ್ಟೋ ಜನರಿಗೆ ಅದು ಗೊತ್ತೇ ಇರೋದಿಲ್ಲ. ಹೀಗಾಗಿ ಪರೀಕ್ಷೆ ಕಡ್ಡಾಯ ಅಂತ ಹೇಳಿದ್ದಾರೆ. ಹೃದಯಾಘಾತ ಸಂಬಂಧ ಪಠ್ಯದಲ್ಲಿ ಸೇರಿಸಲಿಕ್ಕೆ ಮನವಿ ಮಾಡಿದ್ದೇನೆ. ಹೃದಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಠ್ಯಪುಸ್ತಕದಲ್ಲಿ ಅಳವಡಿಸಿದರೆ ಜಾಗೃತಿ ಚಿಕ್ಕ ವಯಸ್ಸಿನಲ್ಲಿ ಮೂಡುತ್ತೆ ಅಂತ ಹೇಳಿ, ಅದರ ಜೊತೆಗೆ ಮುಂದಿನ ವರ್ಷದಲ್ಲಿ ಪಠ್ಯಪುಸ್ತಕದಲ್ಲಿ ಸೇರಿಸುವ ಸಾಧ್ಯತೆ ಇದೆ ಅಂತ ಸಚಿವ ಮಧು ಬಂಗಾರಪ್ಪ ಅವರು ನೈತಿಕ ಶಿಕ್ಷಣ ಕೊಡುವಂಥ ಭರವಸೆ ಕೊಟ್ಟಿದ್ದಾರೆ ಅಂತ dinesh gundurao ಹೇಳಿದ್ದಾರೆ.
ಕೋವಿಡ್ ಲಸಿಕೆಯಿಂದ ಇದುವರೆಗೂ ಎಲ್ಲೂ ಕೂಡ ಇದು ಕಾರಣ ಇದೆ ಅಂತ ವಿಶ್ವಮಟ್ಟದಲ್ಲಿ ಎಲ್ಲೂ ಬಂದಿಲ್ಲ. ಮತ್ತು ಅದು ಆ ವಿಷಯ ಇವರು ಕೂಡ ಪ್ರಸ್ತಾಪ ಮಾಡಿದ್ದಾರೆ, ಅವರ ವರದಿಯಲ್ಲಂತೂ ಹೇಳ್ತಾ ಇದ್ದಾರೆ. ಎನಿವೆ ಅವರು ಬರಲಿ, ಬಂದ ನಂತರ ನಾವು ಚರ್ಚೆ ಮಾಡಿ ನಿಮಗೆಲ್ಲ ವಿಷಯ. ಡೆತ್ತು ಆಗ್ತಾ ಇರ್ತದೆ, ಯಾವ ಕಾರಣಕ್ಕಾಗಿದೆ, ಏನಾಗಿದೆ, ಏನು ಕಾರಣ. ಈಗ ಡೆತ್ಗಳು ಆಗ್ತಾನೆ ಇರ್ತದೆ. ಹಾಸನಲ್ಲಿ ಡೆತ್ತೇ ಆಗೋದಿಲ್ವಾ?
ಆಗಿದೆ ಸರ್, ಹೃದಯಾಘಾತ ಅನ್ನೋದು.
ಆಗಿರದೆ. ಸೊ ಇದೇ ಆಗುತ್ತೆ ಅದೇ ಆಗುತ್ತೆ ಅಂತ ನಾವು ಹೀಗೆ ಆಗುತ್ತೆ ಅಂತ ಹೇಳಕ್ಕೆ ಬರೋದಿಲ್ಲ. ಅದೇ ಅವರ ತಜ್ಞರ ಒಂದು ವರದಿ ಆಧಾರದ ಮೇಲೆ ನಾನು ಹೇಳ್ತೀನಿ. ನಾನು ಮೊದಲಿಂದನೂ ಹೇಳ್ತಾ ಇದ್ದೀನಿ, ಕೋವಿಡ್ ಲಸಿಕೆಯಿಂದ ಇದುವರೆಗೂ ಎಲ್ಲೂ ಕೂಡ ಇದು ಕಾರಣ ಇದೆ ಅಂತ ವಿಶ್ವಮಟ್ಟದಲ್ಲಿ ಎಲ್ಲೂ ಬಂದಿಲ್ಲ. ಮತ್ತು ಅದು ಆ ವಿಷಯ ಇವರು ಕೂಡ ಪ್ರಸ್ತಾಪ ಮಾಡಿದ್ದಾರೆ, ಅವರ ವರದಿಯಲ್ಲಂತೂ ಹೇಳ್ತಾ ಇದ್ದಾರೆ. ಎನಿವೆ ಅವ್ರು ಬರಲಿ, ಬಂದ ನಂತರ ನಾವು ಚರ್ಚೆ ಮಾಡಿ ನಿಮಗೆಲ್ಲ ವಿಷಯ. ಡೆತ್ತು ಆಗ್ತಾ ಇರ್ತದೆ, ಯಾವ ಕಾರಣಕ್ಕಾಗಿದೆ, ಏನಾಗಿದೆ, ಏನು ಕಾರಣ. ಈಗ ಡೆತ್ಗಳು ಆಗ್ತಾನೆ ಇರ್ತದೆ. ಹಾಸನಲ್ಲಿ ಡೆತ್ತೇ ಆಗೋದಿಲ್ವಾ?
ಆಗಿದೆ ಸರ್, ಹೃದಯಾಘಾತ ಅನ್ನೋದು.
ಆಗಿರದೆ. ಸೊ ಇದೇ ಆಗುತ್ತೆ ಅದೇ ಆಗುತ್ತೆ ಅಂತ ನಾವು ಹೀಗೆ ಆಗುತ್ತೆ ಅಂತ ಹೇಳಕ್ಕೆ ಬರೋದಿಲ್ಲ. ಅದೇ ಅವರ ತಜ್ಞರ ಒಂದು ವರದಿ ಆಧಾರದ ಮೇಲೆ ನಾನು ಹೇಳ್ತೀನಿ. ನಾನು ಮೊದಲಿಂದನೂ ಹೇಳ್ತಾ ಇದ್ದೀನಿ, ಕೋವಿಡ್ ಲಸಿಕೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗಣೇಶ್ ನೀಡ್ತಾ ಹೋಗ್ತಾರೆ. ಗಣೇಶ್, ಗಮನಿಸ್ತಾ ಇದ್ದೀವಿ, ರಾಜ್ಯದಲ್ಲಿ ಹೃದಯ ಸ್ತಂಭನದಿಂದ ಸಾವನ್ನಪ್ಪುವ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದಕ್ಕಾಗಿ ಆತಂಕ ಶುರುವಾಗಿದೆ. ಈಗ ಚಿಕ್ಕ ವಯಸ್ಸಿನಿಂದಲೇ ಈ ರೀತಿಯ ಜಾಗೃತಿ ಮೂಡಿಸಿದರೆ, ನೈತಿಕ ಶಿಕ್ಷಣದಲ್ಲಿ, ಮಾರಲ್ ಎಜುಕೇಷನ್ನಲ್ಲಿ ಈ ಪಠ್ಯವನ್ನು ಸೇರಿಸಿದರೆ ಅನುಕೂಲ ಆಗುತ್ತೆ. ಬಟ್ ಇದೆಲ್ಲವೂ ಕೂಡ ಆಗಬೇಕಾಗುತ್ತೆ. ಅದರ ಜೊತೆ ಜೊತೆಗೆ ನಮ್ಮ ವೈದ್ಯಕೀಯ ವ್ಯವಸ್ಥೆಯನ್ನು ಬಲಪಡಿಸಬೇಕಲ್ಲ, ಆ ಕುರಿತಂತೆ ಏನಾದರೂ ಕ್ರಮಗಳನ್ನು ತೆಗೆದುಕೊಳ್ಳಬಹುದಾ?
ದಶರಥ್, ಖಂಡಿತವಾಗ್ಲೂ ತಾವು ಹೇಳಿದಾಗೇನೆ ಜಿಲ್ಲಾವಾರುಗಳಲ್ಲಿ ಹಾಗೇನೆ ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು ಒಂದು ಜಾಗೃತಿ ಮೂಡಿಸುವಂಥದ್ದು, ಅದರಲ್ಲೂ ಕೂಡ ಮುಖ್ಯವಾಗಿ ನಗರಗಳಲ್ಲಿ ಅಂತಂದರೆ ಪಾಲಿಕೆಯ ವಾರ್ಡ್ಗಳಲ್ಲಿ, ಒಂದು ಬಡಾವಣೆಗಳಲ್ಲಿ ಈ ಥರದೊಂದು ಹೆಲ್ತ್ ಕೇರ್ ಅಂತ ಇರುವಂಥದ್ದು ಅಥವಾ ಹಾಸ್ಪಿಟಲನ್ನು ಮತ್ತಷ್ಟು ಇಂಪ್ರೂವ್ ಮಾಡುವಂಥ ಪ್ರಕ್ರಿಯೆಗಳು ಸರ್ಕಾರದಿಂದ ಆಗಲೇಬೇಕು. ಅಲ್ಲದೆ ಸ್ಥಳೀಯ ಆಡಳಿತಗಳಿಂದ ಕೂಡ ವಿಶೇಷ ಅನುದಾನದ ಮೂಲಕ ಕ್ಲಿನಿಕ್ಗಳನ್ನು ತೆರೆಯುವಂಥ ಕಾರ್ಯಗಳು ಕೂಡ ಆಗಬೇಕಾಗುತ್ತೆ. ಇದು ಒಂದು ರೀತಿಯಲ್ಲಿ ಸರ್ಕಾರಕ್ಕೆ ಹಾಗೂ ಯುವಕರಿಗೆ, ಯುವಜನರಿಗೆ, ವಿದ್ಯಾರ್ಥಿಗಳಿಗೆ, ಚಿಕ್ಕ ಮಕ್ಕಳಿಗೆ ಇದು ಒಂದು ರೀತಿಯಲ್ಲಿ ಅಲಾರಾಮ್ ಅಂತಲೇ ಹೇಳ್ಬೋದು ಅಥವಾ ಎಚ್ಚರಿಕೆ ಗಂಟೆ ಅಂತಲೇ ಹೇಳ್ಬೋದು. ಈಗಾಗಲೇ ಹಾಸನದಲ್ಲಿ ಪ್ರಕರಣಗಳೇನು ಹೆಚ್ಚಾಗ್ತಾ ಇರುವಂಥದ್ದು, ಹಾರ್ಟ್ ಅಟ್ಯಾಕ್ ಆಗಿರುವಂಥ ಪ್ರಕರಣಗಳೇನು ಹೆಚ್ಚಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಬೇರೆ ಬೇರೆ ನಗರಗಳಲ್ಲೂ ಕೂಡ ಆಗ್ಬೋದು. ಅಂದರೆ ಬೆಂಗಳೂರಿನಲ್ಲೂ ಕೂಡ ಕೆಲಸದ ಒತ್ತಡ, ಹಾಗೇನೆ ಸಾಕಷ್ಟು ವಿದ್ಯಾರ್ಥಿಗಳಲ್ಲೂ ಕೂಡ ಈಗ ಶಿಕ್ಷಣದ ಒಂದು ಏನು ರೀತಿ ನೀತಿಗಳಿದೆ ಅದು ಕೂಡ ಸಾಕಷ್ಟು ಒತ್ತಡ ಪೂರಿತವಾಗಿರುವಂಥದ್ದು. ಹಾಗಾಗಿ ಇದೆಲ್ಲರಲ್ಲೂ ಕೂಡ ಬದಲಾವಣೆ ಆಗಬೇಕು ಅನ್ನುವಂತಹ ಆಗ್ರಹ ಇರುವಂಥದ್ದು. ಅದರ ಜೊತೆ ಜೊತೆಗೇನೆ ಈಗಾಗಲೇ ಇವತ್ತು ವಿಕಾಸಸೌಧದಲ್ಲಿ ಆರೋಗ್ಯ ಇಲಾಖೆಯ ವತಿಯಿಂದ ಹಾಗೇನೆ ತಜ್ಞ ವೈದ್ಯರ ಸಲಹಾ ಸಮಿತಿ ಏನಿದೆ ಅದು ಒಂದು ಏನು ಸಭೆಯನ್ನು ಆಯಿತು. ಸಚಿವ dinesh gundurao ಅವರ ನೇತೃತ್ವದಲ್ಲಾದಂಥ ಸಭೆಯ ಬಳಿಕ ಆ ಒಂದು ವರದಿಯನ್ನು ಸರ್ಕಾರಕ್ಕೆ ತಜ್ಞ ವೈದ್ಯರ ಸಲಹಾ ಸಮಿತಿ ನೀಡಿರುವಂಥದ್ದು. ಅದರಲ್ಲಿ ಮುಖ್ಯವಾಗಿ ಹಲವು ಅಂಶಗಳನ್ನು ಈಗಾಗಲೇ ಉಲ್ಲೇಖ ಮಾಡಿರುವಂಥದ್ದು ಏನಂತಂದರೆ, ಮೊದಲನೇದಾಗಿ ಈ ಹಿಂದೆ ಅಥವಾ ಇಲ್ಲಿವರೆಗೆ ಆದಂಥ ಹಾರ್ಟ್ ಅಟ್ಯಾಕ್ ಏನಿದೆ ಅದು ಕೋವಿಡ್ ಲಸಿಕೆಯಿಂದ ಅಲ್ಲ, ಕೋವಿಡ್ ಬಂದಂಥವರ ಪ್ರಮಾಣದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿರುವಂಥದ್ದು. ನಾವು ಸುಮಾರು 100 ಜನರಲ್ಲಿ 19% ಮಂದಿ ಕೋವಿಡ್ನಿಂದ ಬಳಲ್ತಾ ಇದ್ದಂತಹ ಅವರಿಗೆ ಒಂದು ರೀತಿಯಲ್ಲಿ ಈಗ ಒಂದು ಹೃದಯ ಸ್ತಂಭನ ಆಗಿದೆ ಅನ್ನುವಂಥದ್ದನ್ನು ಒಂದು ಅಂಶವನ್ನು ಉಲ್ಲೇಖ ಮಾಡ್ತಿದ್ರೆ, ಇದ್ರ ಜೊತೆಗೇನೆ ಹಲವು ಪ್ರಿಕಾಷನರಿ ಮೆಜರ್ಮೆಂಟ್ಗಳನ್ನು ಸರ್ಕಾರ ಏನೇನು ತೆಗೆದುಕೊಳ್ಬೇಕಾಗುತ್ತೆ ಅನ್ನುವಂಥದ್ದು. ಮೊದಲನೇದಾಗಿ 15 ವರ್ಷಕ್ಕಿಂತ ಒಳಗಿರುವಂತಹ ಮಕ್ಕಳಿಗೆ ವರ್ಷಕ್ಕೊಮ್ಮೆ ಆರೋಗ್ಯ ತಪಾಸಣೆ ಕಡ್ಡಾಯ ಮಾಡುವಂಥದ್ದು. ಹಾಗೇನೆ ಈಗಾಗಲೇ ಶಾಲೆಗಳಲ್ಲೂ ಕೂಡ, ಪ್ರಾಥಮಿಕ ಅಥವಾ ಪ್ರೌಢಶಾಲೆಗಳಲ್ಲೂ ಕೂಡ ಒಂದು ಪಠ್ಯಪುಸ್ತಕಗಳಲ್ಲಿ ಈ ಒಂದು ಏನು ಹೃದಯ ಸಂಬಂಧಿ ಸಂಬಂಧಪಟ್ಟಂಥ ಕಾಯಿಲೆ ಇರ್ಬೋದು ಅಥವಾ ಅದಕ್ಕೆ ಬೇಕಾದಂಥ ಎಲ್ಲ ಮಾಹಿತಿಗಳನ್ನು ಪಠ್ಯದಲ್ಲೇ ಅಳವಡಿಕೆ ಮಾಡಬೇಕು ಅನ್ನುವಂತಹ ಒಂದಿಷ್ಟು ಸಲಹೆಗಳನ್ನು ನೀಡಿರುವಂಥದ್ದು. ಅದ್ರ ಜೊತೆಗೇನೆ ಈಗಾಗಲೇ ಒಂದು ಜಿಲ್ಲಾವಾರುಗಳಲ್ಲಿ ಅಂತಂದರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಒಂದು ಯೋಜನೆ ಏನಿದೆ ಆ ಒಂದು ಯೋಜನೆಯನ್ನು ಜಿಲ್ಲಾವಾರುಗಳಲ್ಲಿ ಗ್ರಾಮೀಣ ಭಾಗದಲ್ಲೂ ಕೂಡ ಮತ್ತಷ್ಟು ವಿಸ್ತರಣೆ ಮಾಡುವಂಥ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಒಂದು ಸಲಹೆಯನ್ನು ನೀಡಿರುವಂಥದ್ದು. ಸರ್ಕಾರ ಆರೋಗ್ಯ ಇಲಾಖೆ ಕೂಡ ಅದನ್ನು ಒಪ್ಕೊಂಡಿದೆ. ಜಿಲ್ಲಾವಾರುಗಳಲ್ಲೂ ಕೂಡ ನಾವು ಈ ಒಂದು ಯೋಜನೆಯನ್ನು ಅನುಷ್ಠಾನಕ್ಕೆ ತರ್ತೀವಿ ಅನ್ನುವಂತಹ ಮಾಹಿತಿಯನ್ನು ಸಚಿವ dinesh gundurao ನೀಡಿರುವಂಥದ್ದು. ಇದರ ಜೊತೆಗೆ ಆಸ್ಪತ್ರೆ ಹೊರಭಾಗದಲ್ಲಿ ಯಾರು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾರೆ ಅಥವಾ ದಿಢೀರ್ ಒಂದು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾರೆ ಅಂಥವರ ಮರಣೋತ್ತರ ಪರೀಕ್ಷೆ ಕಡ್ಡಾಯಗೊಳಿಸುವಂಥದ್ದು. ಹಾಗೇನೆ ಅಂದರೆ ಸಾರ್ವಜನಿಕ ಸ್ಥಳಗಳಲ್ಲಿ ಸ್ಮೋಕಿಂಗ್ ಝೋನ್ ಏನಿರುತ್ತೆ ಅದನ್ನು ಮತ್ತಷ್ಟು ಏನು ಅದನ್ನು ಕಡಿತ ಮಾಡುವಂಥದ್ದು. ಏಕೆಂದರೆ ಸಾರ್ವಜನಿಕ ಸ್ಥಳಗಳಲ್ಲಿ ಯಾರು ಸ್ಮೋಕ್ ಮಾಡ್ತಾರೆ ಅವರ ಸುತ್ತಮುತ್ತಲು ಇರುವಂತಹ ಜನರು ಕೂಡ ಅದರಿಂದ ಮೊದಲನೇದಾಗಿ ಹಾರ್ಟ್ ಅಟ್ಯಾಕ್ ಬರುತ್ತೆ ಅನ್ನುವಂಥ ಮಾಹಿತಿ ಈ ಒಂದು ವರದಿಯಲ್ಲಿ ಉಲ್ಲೇಖ ಆಗಿರೋ ಹಿನ್ನೆಲೆಯಲ್ಲಿ ಆ ಸ್ಮೋಕಿಂಗ್ ಝೋನ್ಗಳನ್ನು ಈಗಾಗಲೇ ತೆಗೆಯುವಂಥದ್ದು. ಹಾಗೇನೆ ಯಾರಾದರೂ ಈ ಥರದೊಂದು ಏನು ಸ್ಮೋಕ್ ಮಾಡುವಂಥವ್ರು ಇದ್ರೆ ಅಂಥವ್ರ ಮೇಲೆ ಕಠಿಣವಾದಂತಹ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಈಗ ಆರೋಗ್ಯ ಇಲಾಖೆ ಮುಂದಾಗ್ತಾ ಇರುವಂಥದ್ದು. ಹಾಗಾಗಿ ಹಲವು ಅಂಶಗಳನ್ನು ಆರೋಗ್ಯ ಇಲಾಖೆಗೆ ತಜ್ಞರ ವೈದ್ಯರು ಸಲಹೆಯನ್ನು ನೀಡಿದ್ದಾರೆ. ಅದ್ರ ಜೊತೆಗೆ ಆರೋಗ್ಯ ಇಲಾಖೆ ಕೂಡ ನಾವು ಏನು ಮಾಡಬೇಕು, ನಮ್ಮ ಜವಾಬ್ದಾರಿ ಏನಿದೆ ಅನ್ನೋದನ್ನ ಅರಿತುಕೊಂಡು ಈಗ ಅವರು ಕೂಡ ಒಂದಿಷ್ಟು ಪ್ರಿಕಾಷನರಿ ಮೆಜರ್ಮೆಂಟ್ ತೆಗೆದುಕೊಳ್ಳಿಕ್ಕೆ ಮುಂದಾಗ್ತಾ ಇರುವಂಥದ್ದು. Dasharath.
Yes, thank you Ganesh.